ಅಟೆಂಡ್ ಮಾಡಿದೆ. ಆಮೇಲೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೆ.
ಏನು ಹೇಳಿದ್ರು ಸರ್ ಪ್ರೈಮ್
ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದು ನಾಲ್ಕೈದು ವಿಚಾರಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದೆ. ಒಂದು, ನಬಾರ್ಡ್ನಲ್ಲಿ ಕಡಿಮೆ ಕಡಿಮೆ ಮಾಡಬೇಕು, ನಮಗೆ ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು ಕಡಿಮೆ ಮಾಡಬೇಕು. 5,600 ಕೋಟಿ 23, 24, 24, 25ರಲ್ಲಿ 2,340 ಕೋಟಿ ಮಾಡಿದ್ರು. 58% ಕಡಿಮೆ ಮಾಡಿದ್ರು. ಅದು ಒಂದು ವಿಚಾರ ಪ್ರಸ್ತಾಪ ಮಾಡಿ ರಿಸರ್ವ್ ಬ್ಯಾಂಕ್ನವ್ರಿಗೆ ಮತ್ತು ನಬಾರ್ಡ್ನವ್ರಿಗೆ ಹೇಳಬೇಕು ಅಂತ ಒತ್ತಾಯ ಮಾಡಿದ್ದೆ. ಆಮೇಲೆ ಮಹದಾಯಿ ಯೋಜನೆ, ಇದು ನಮ್ಮ ಮೇಕೆದಾಟು ಯೋಜನೆ, ಅದಕ್ಕೆ ಮಹದಾಯಿ ಯೋಜನೆಗೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಬೇಕು, ಕೂಡಲೇ ಕೊಡಿ ಅಂತ ಒತ್ತಾಯ ಮಾಡಿದೆ. ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತ. ಆಮೇಲೆ ನೀವೇ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ತಪ್ಪಲ್ ಪತ್ರ ಈಗ ಒಂದು ವರ್ಷ ಆಯಿತು, 1.5 ವರ್ಷ ಆಯಿತು, ಕೊಟ್ಟಿಲ್ಲ ಅಂತ ಇದೆ. ಆಮೇಲೆ 15 ಫೈನಾನ್ಸ್ ಕಮಿಷನ್ನಲ್ಲಿ 11,495 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿಲ್ಲ.
ಎಲ್ಲಿ ಇರೋಣ
15ನೇ ಹಣಕಾಸು ಆಯೋಗದಲ್ಲಿ ಆಗಿರೋ ಅನ್ಯಾಯವನ್ನು 16ನೇ ಆಯೋಗದಲ್ಲಿ ನೀವು ಸ್ವಲ್ಪ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ.
ಸರ್, ಚಂದ್ರಶೇಖರ ಸ್ವಾಮಿ.